Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಹೆಸರು ಕಾಳು ಮೊಳಕೆಯಲ್ಲಿ ಒಂದು ರುಚಿಯಾದ ಕೋಸಂಬರಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನನ್ನನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆಯೇ ನನ್ನ ವೀಡಿಯೋಸ್ ನೋಡುವಾಗ ನಿಮಗೆ ಖುಷಿ ಆದರೆ ಒಂದು ಲೈಕ್ ಕೊಡಿ, ಮರಿಬೇಡಿ. ಇವಾಗ ಹೇಗೆ ಹೆಸರು ಕಾಳು ಮೊಳಕೆ ಮಾಡೋದಂತ ನಾನು ತೋರಿಸ್ಕೊಡ್ತೀನಿ. ಹಿಂದಿನ ದಿನ ನೆನೆಸ್ಬಿಟ್ಟು ನೈಟು ಹೆಸರು ಕಾಳನ್ನ ಒಂದು ಒದ್ದೆ ಬಟ್ಟೆಗೆ ಟೈಟಾಗಿ ಕಟ್ಟಿಟ್ಟರೆ ನಾಳೆ ಬೆಳಗ್ಗೆ ಅದು ಈ ಥರ ಮೊಳಕೆ ಬಂದಿರುತ್ತೆ. ಒಂದು ಬೌಲಲ್ಲಿ ಫುಲ್ಲು ಮೊಳಕೆ ಕಾಳು ತಗೊಳ್ಳಿ. ಆಮೇಲೆ ಒಂದು ಸಣ್ಣ ಈರುಳ್ಳಿನ ಸಣ್ಣ ಸಣ್ಣ ಕಟ್ ಮಾಡಿ ಕಾಲು ಬ ಕಪ್ ಬರೋ ಹಾಗೆ ಇಟ್ಕೊಳ್ಳಿ. ಮತ್ತು ದಾಳಿಂಬೆ ಬಿಡಿಸಿರುವಂಥ ದಾಳಿಂಬೆ ಅರ್ಧ ಕಪ್ಪು, ಸೌತೆಕಾಯಿ ಮಧ್ಯದ ಬೀಜ ಎಲ್ಲ ತೆಗೆದು ಸಣ್ಣ ಸಣ್ಣ ಕಟ್ ಮಾಡಿರೋದು ಅದೊಂದು ಅರ್ಧ ಕಪ್ಪು, ಮತ್ತು ಕ್ಯಾರೆಟ್ ತುರಿದಿರೋದೊಂದು ಅರ್ಧ ಕಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಜ ಅದ್ರ ಜೊತೆ ಖಾರಕ್ಕೆ ಕರಿಮೆಣಸಿಂದು ಪುಡಿ, ಆಮೇಲೆ ತೆಂಗಿನ ತುರಿ ಅರ್ಧ ಕಪ್ಪು, ಜೊತೆಗೆ ಒಂದು ಮೂರು ಮೆಣಸಿನಕಾಯಿನ ಸಣ್ಣ ಸಣ್ಣ ಉದ್ದುದ್ದು ಕಟ್ ಮಾಡಿದ್ದೀನಿ, ಯಾಕಂದರೆ ಅದನ್ನ ಬೇಗ ತೆಗೆದು ಹೊರಗೆ ಹಾಕಲಿಕ್ಕೆ ಅಷ್ಟೇ. ಜೊತೆಗೆ ಒಂದು ನಿಂಬೆ ರಸ, ಸಣ್ಣದೊಂದು ನಿಂಬೆ ರಸ. ಈಗ ನೋಡಿ ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ. ಈ ಎಲ್ಲ ಥಿಂಗ್ಸನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನೀವು ಅದನ್ನು ಯಾವಾಗ ನಾವು ನೀವು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿ ಮಾಡಿ ತಿನ್ನಬೇಕು ಅನ್ನುವಾಗ ಇದೆಲ್ಲವನ್ನು ಮಿಕ್ಸ್ ಮಾಡಿ ಅಲ್ಲಿವರೆಗೂ ಇದನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ ಎಲ್ಲ ಇನ್ನೊಂದು ಸಲ ರಿಪೀಟ್ ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ. ಎಲ್ಲ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಮಿಕ್ಸ್ ಮಾಡಲಿಕ್ಕೆ ತುಂಬ ಈಸಿಯಾಗಿ ಅನಿಸುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸಮ್ಮರ್ಗೆ ತುಂಬ ಒಳ್ಳೆಯದು ಇದು, ಹೆಲ್ದಿ ಕೂಡ, ಹೆಲ್ದಿ ಫುಡ್ ಇದು. ಒಂದು ಇದೆಲ್ಲ ಆದಮೇಲೆ ಒಂದು ದೊಡ್ಡ ಬೌಲ್ ತೊಗೊಳ್ಳಿ. ಬೌಲ್ ತೊಗೊಂಡ್ಬಿಟ್ಟು ಅದಕ್ಕೆ ಫಸ್ಟು ಹೆಸ್ರು ಕಾಳು ಹಾಕಿ. ಹೆಸ್ರು ಕಾಳು ಹಾಕಾದ್ಮೇಲೆ ಒಂದೊಂದೇ ಈಗ ನಮ್ಮ ಥಿಂಗ್ಸ್ ನಾವು ಏನೇನು ಇಟ್ಟಿದ್ವಿ, ಸೌತೆಕಾಯಿ ಮತ್ತು ಕ್ಯಾರೆಟ್ ಆ ಥರ ಎಲ್ಲ ಒಂದೊಂದೇ ಹಾಕಿ. ಇದು ತುಂಬ ಹೆಲ್ದಿ ಫುಡ್ಡು. ಏನಾದರೂ ಮಾಡುವಾಗ ಅದನ್ನು ಟೇಸ್ಟಿಯಾಗಿ ಮಾಡಿ ತಿನ್ನಬೇಕು. ತಿನ್ನೋದು ಸ್ವಲ್ಪ ಆದ್ರೂ ಆ ರುಚಿ ಬಾಯಲ್ಲೇ ಇರಬೇಕು. ಎಷ್ಟು ಚೆನ್ನಾಗಿ ತಿನ್ನೊಂಚೂರು ತಿನ್ಬೋದಾಗಿತ್ತು ಅನ್ನೋ ಹಾಗೆ ಇರಬೇಕು. ಸುಮ್ಮನೆ ಕೋಸಂಬರಿ ಮಾಡೋದಲ್ಲ, ಎಲ್ಲ ಉಪ್ಪು ಖಾರ ಹುಳಿ ಅದರದ್ದು ಹೆಸ್ರು ಕಾಳು ಸೌತೆಕಾಯಿ ಮತ್ತು ಕ್ಯಾರೆಟು ದಾಳಿಂಬೆ ತೆಂಗಿನಕಾಯಿ ಎಲ್ಲ ನಮ್ಮ ಬಾಯಿಗೆ ಅಗಿಯುವಾಗ ಆ ರುಚಿ ನಮಗೆ ಸಿಗಬೇಕು. ಆವಾಗಲೇ ಅದು ಒಂದು ಟೇಸ್ಟಿ ಫುಡ್ ಅಂತ ಅನಿಸೋದು. ಇದನ್ನು ಮಾಡಿದ್ದು ಗುಡ್ ಫಾರ್ ಹೆಲ್ತ್. ಜೊತೆಗೆ ಈಗ ಸಮ್ಮರ್ ಆಗಿದ್ದಕ್ಕೆ ನಮಗೆ ಯಾವಾಗಲೂ ಊಟ ಮಾಡಬೇಕು ಅಂತ ಅನಿಸಲ್ಲ. ಹಾಗೆ ಇಂಥ ಟೈಮಲ್ಲಿ ಅದನ್ನೆಲ್ಲ ಮಾಡಿಕೊಂಡ್ರೆ ಮಕ್ಕಳಿಗೂ ತಿನ್ಬೋದು, ನಿಮಗೂ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಎಲ್ಲವನ್ನು ಹಾಕಿದ್ದೀನಿ. ಮೆಣಸಿನ್ಕಾಯಿನ ನಾವೆಲ್ಲ ಮಿಕ್ಸ್ ಮಾಡಾದಮೇಲೆ ತಿನ್ನುವಾಗ ಅದು ಉದ್ದುದ್ದು ಕಟ್ ಮಾಡಿ ಹಾಕಿದ್ರೆ ಕೈಗೆ ಸಿಗುತ್ತೆ, ಬೇಗ ತೆಗೆದು ಹಾಕ್ಬಿಡ್ಬೋದು. ಖಾರ ಬೇಕು ನಾವು ಜೊತೆಗೆ ತಿಂತೀವಿ ಅನ್ನೋರು ಮೆಣಸಿನ್ಕಾಯಿ ಜೊತೆಗೆ ತಿನ್ಬೋದು ಬೇಕಾದರೆ.
ನೋಡಿ, ಈಗೆಲ್ಲವನ್ನು ಹಾಕಿ ಲೆಮನ್ ಜ್ಯೂಸ್ ಎಷ್ಟು ಬೇಕಷ್ಟು ಹಾಕಬೇಕು. ಪ್ರತಿಯೊಂದು ಕರೆಕ್ಟಾಗಿರಬೇಕು. ಉಪ್ಪು, ಹುಳಿ, ಖಾರ ಎಲ್ಲ ಆ ಥರ ನೋಡಿ ಎಲ್ಲವನ್ನು ಮಿಕ್ಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಾಗುತ್ತೆ, ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಿದೆ ನೋಡಿ. ಗ್ರೀನು, ವೈಟ್, ಆರೆಂಜ್, ರೆಡ್, ಎಷ್ಟು ಚೆನ್ನಾಗಿ ಅನ್ಸುತ್ತಲ್ವ? ನೋಡಿದ್ರೆ ಔಟ್ಲುಕ್ಕಿಂಗೇ ಅನಿಸ್ಬೇಕು, ಓ ತಿನ್ನೋಣ ಎರಡು ಸ್ಪೂನು ಅಂತ. ಅಷ್ಟು ಟೇಸ್ಟಿಯಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಇದನ್ನು ನಿಮ್ಮ ಮನೇಲಿ ಮಾಡಿ ನೀವು ತಿನ್ನಬೇಕು. ಆಮೇಲೆ ನನಗೆ ಇದು ಹೇಗಿತ್ತು ಅಂತ ಹೇಳಬೇಕು. ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.